ನಮಸ್ಕಾರ ವೀಕ್ಷಕರೇ, ಚೇತಕ ಟಿವಿಗೆ ಸ್ವಾಗತ. ವೀಕ್ಷಕರೇ, Belagavi ಜಿಲ್ಲೆಯ ಯರಗಟ್ಟಿ ತಾಲೂಕಿನ ಸೊಪ್ಪಡ್ಲ ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಘಟನೆ. ವಿಶ್ವರತ್ನ, ಭಾರತ ರತ್ನ, ಜ್ಞಾನ ಸಂಕೇತವಾದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋವನ್ನು ಮುಚ್ಚಿಟ್ಟ ಘಟನೆ ನಡೆದಿದೆ. ಸ್ಥಳೀಯರು ಹಾಗೂ ಮಾಧ್ಯಮದವರು ಖುದ್ದಾಗಿ ಹೋಗಿ 2-3 ಬಾರಿ ಪಂಚಾಯಿತಿಯ PDO ಮತ್ತು ಅಕೌಂಟೆಂಟ್ ಹಾಗೂ ಸೆಕ್ರೆಟರಿಗೆ ಹೇಳಿದರೂ ಕೂಡ ಅವರು ಸರಿಯಾಗಿ ರೆಸ್ಪಾನ್ಸ್ ಮಾಡಲಿಲ್ಲ. ಅದಕ್ಕಾಗಿ ಸಂಬಂಧಪಟ್ಟ ಮೇಲಾಧಿಕಾರಿಗಳಿಗೆ ನಮ್ಮ ಚೇತಕ ವಾಹಿನಿಯ ಮುಖಾಂತರ ತಿಳಿಸುವುದೇನೆಂದರೆ, ಸೊಪ್ಪಡ್ಲ ಗ್ರಾಮ ಪಂಚಾಯಿತಿಯ PDO, secretary ಮತ್ತು ಅಕೌಂಟೆಂಟ್ ಇವರು ಮೂವರ ಜನರು ಅಂಬೇಡ್ಕರ್ ಫೋಟೋವನ್ನು ಮುಚ್ಚಿಟ್ಟು ಅವಮಾನಿಸಿದ್ದಾರೆ. ಇವರನ್ನು ಕೆಲಸದಿಂದ ಅಮಾನತುಗೊಳಿಸಬೇಕೆಂದು ಸ್ಥಳೀಯರು ಹಾಗೂ ಮಾಧ್ಯಮದವರು ಒತ್ತಾಯಿಸುತ್ತಿದ್ದಾರೆ. ಅಲ್ಲದೆ ಇಂಥ ಮನಸ್ಥಿತಿಯ ಹೊಂದಿದ ಮನುಷ್ಯರ ಮೇಲೆ ತಕ್ಷಣ ಕಾನೂನಿನ ಕ್ರಮ ಆದೇಶ ಹೊರಡಿಸಬೇಕೆಂದು ಸಾರ್ವಜನಿಕರು ಹಾಗೂ Chetak TV news 24x7 ಮಾಧ್ಯಮದವರು ಕೇಳಿಕೊಳ್ಳುತ್ತಾರೆ. ತಪ್ಪಿತಸ್ಥರ ಮೇಲೆ ತಕ್ಷಣ ಕಾನೂನಿನ ಕ್ರಮ ಜರುಗಲಿ ಅಂತ ಹೇಳ್ತಾ ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನೋಡ್ತಾ ಇರಿ ಚೇತಕ ಟಿವಿಯನ್ನು. ನಮಸ್ಕಾರ.
ಫೋಟೋ ಅವ್ರದ್ದು ಹಿಂದ್ಗಡೆ ಮುಚ್ಚಿಟ್ಟಿದ್ದಾರೆ. ದಯಮಾಡಿ ಪೂಜೆ ಮಾಡಿ ಅಂತೇಳಿ ಮೊನ್ನೆ ನಾನು ಬಂದಾಗ ಕೂಡ ನಾನು ಕೊಡಲಿಲ್ಲ, ಇಟ್ಟಿದ್ದಾರೆ. ಈ ರೀತಿಯಾಗಿ ಈ ಸಪಡ್ಲ ಪಂಚಾಯತಿಯ ಸಿಬ್ಬಂದಿಗಳು ಹಾಗೂ PDO madam ಅವರು ಎಲ್ಲ ಈ ರೀತಿಯಾಗಿ ದುರುಪಯೋಗ ಮಾಡ್ತಾ ಇದ್ದಾರೆ. ಯಾಕೋ ಏನಿಲ್ಲ, ಸುಮಾರು ಸಲ ನಾ 2 ಸಲ ಬಂದರೂ ಕೂಡ ಇದೇ ರೀತಿ ಆಗ್ತಾ ಇದೆ. ನಾವು ಒಂದು ಸಲ ಬಂದು ನೋಡಿ ಹೋಗಿದ್ದೀವಿ. ನಮ್ಮೆಲ್ಲ ಕಾರ್ಯ ಕೆಲಸಗಾರ ಎಲ್ಲರೂ ಕೂಡ ದಯಮಾಡಿ ಇದನ್ನು ತಾವುಗಳು ಪರಿಶೀಲನೆ ಮಾಡಬೇಕು. ಈ ರೀತಿ ಆಗೋದ್ರಿಂದ ದೇಶಕ್ಕೆ ಅಥವಾ ಒಂದು ನಮಗೆಲ್ಲ ಅವಮಾನ ಆಗತ್ತೆ ಇದು. ಮಾನ್ಯ ಯೋ ಸಾಹೇಬ್ರೆ, ಈ ಕಡೆ ಗಮನ ಕೊಡಿ. ನಾನೊಂದು ಸಲ ತಮ್ಮ ಜೊತೆ ಮಾತಾಡಿದ್ದೀನಿ, ದಯಮಾಡಿ ನೋಡ್ರಿ. ಇದು ಸಪ್ಪಡ್ಲ ಪಂಚಾಯತಿದು ಆ ಫೋಟೋದ ಬಡ್ಡೆಗೆ ಕೆಳಗಿಟ್ಟು ಆ ಫೋಟೋವನ್ನು ಅಲ್ಲಿಟ್ಟು ಅದು ಏನು ನಾವು ಏನು ಹೇಳ್ಬೇಕು ಅನ್ನೋದು ಆಗ್ತಾಯಿಲ್ಲ. ತಮಗೆ ಪ್ರೂಫವಾಗಿ ನಾವು ಕೊಡ್ತಾ ಇದ್ದೀವಿ. ದಯಮಾಡಿ ಇದಕ್ಕೆ ಸಂಬಂಧಪಟ್ಟಂಥದ್ದೊಂದು ಸ್ವಲ್ಪ ಅವ್ರಿಗೆ ಮ್ಯಾಗೆ ಆ್ಯಕ್ಷನ್ ತೊಗೋರಿ. ದಯಮಾಡಿ ಇದು ಈ ರೀತಿ ಆಗಬಾರ್ದು. ಒಂದು ಸಲ ನಾವು ತಮ್ಮ ಜೊತೆ ಮಾತಾಡಿದ್ದೀವಿ, ಆದರೂ ಮತ್ತೊಂದು ಸಲ ಹಿಂಗೆ ಆಗ್ತಾಯಿದೆ. ಇಲ್ಲಿ ಯಾರೂ ಸೆಕ್ರೆಟ್ರಿ ಇಲ್ಲ, ಯಾರೂ ಇಲ್ಲ, ಪಾಪ ಸಿಬ್ಬಂದಿಗಳಿದ್ದಾರೆ, ಅವ್ರಿಗೆ ಏನು ಮಾಡೋಕ್ಕಾಗತ್ತೆ? ಹಾಂ, ಓಕೆ.